ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಒಂದೇ ಜೋರಾಗಿ ಬರ್ಬೇಕು. ಯಾಕೆ ಊಟ ಮಾಡ್ರಿ? ಭಾರತ್ ಮಾತಾ ಕಿ ಭಾರತ್.
ಜಿಲ್ಲಾದ್ಯಂತ ಪ್ರತಿಭಟನೆ. ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ.
ಯಾರಿಗಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧರ್ಮಸ್ಥಳದಲ್ಲಿ ಮಾಡ್ತಿರೋ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ಕಾಂಗ್ರೆಸ್ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ
ಅದು ಸ್ವಾತಂತ್ರ್ಯ ನಂತರದಿಂದ ಇಲ್ಲಿವರೆಗೂ ಸಹಿತ ಕಾಂಗ್ರೆಸ್ ಯಾವಾಗಲೂ ಕಮ್ಯುನಿಸ್ಟರ ಮಾತನ್ನ ಕೇಳ್ಕೊಂಡೇನಪ್ಪಾ ಅಂದ್ರೆ ಆಡಳಿತ ಮಾಡಿ ಮಾಡಿರ್ತಕ್ಕಂಥದ್ದು. ತನ್ನ ಆಡಳಿತದಲ್ಲಿ ಏನಾದ್ರೂ ಬದಲಾವಣೆ ಮಾಡಿಕೊಂಡ್ರೆ ಅದು ಕಮ್ಯುನಿಸ್ಟರ ಸಿದ್ಧಾಂತದ ಮೇಲೆ ಕಾಂಗ್ರೆಸ್ ಆಡಳಿತ ಮಾಡ್ತಕ್ಕಂಥದ್ದು. ಇದು ಇಂದಿರಾ ಗಾಂಧಿಯಿಂದ ಇಲ್ಲಿವರೆಗೆ ನಡೆದಿರ್ತಕ್ಕಂಥದ್ದು. ಇದು ಒಂದು ಸತ್ಯವಾಗಿರ್ತಕ್ಕಂಥ ಮಾತು ಬಂಧುಗಳೇ. ಬಹುಶಃ ತಮಗೂ ಗೊತ್ತದ, ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿಸಬೇಕು, ನರೇಂದ್ರ ಮೋದಿ ಅವರ ಹೆಸರಿಗೆ ಕಳಂಕ ತರಬೇಕು, ಇಡೀ ರಾಷ್ಟ್ರ, ನಮ್ಮ ರಾಷ್ಟ್ರ ಏನಪ್ಪಾ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ರೀಮಂತ ಆಗಿ ಹೊರಹೊಮ್ಮಲಕತ್ತದ. ಆ ನಿಟ್ಟಿನೊಳಗ ಯಾವ್ಯಾವ ಧರ್ಮ ಕ್ಷೇತ್ರಗಳದಾವ ಆಯಾ ಧರ್ಮ ಕ್ಷೇತ್ರಗಳ ಮೇಲೆ ಕಳಂಕ ತರಬೇಕು ಅನ್ನುವಂತ ಹುನ್ನಾರದಿಂದ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದ ಇವತ್ತಿನ ದಿನ ನೀವು ಏನ್ ಮೂರು ಜನರ ಹೆಸರು ಹೇಳಕತ್ತೀರಿ, ತಿಮ್ಮರೆಡ್ಡಿ, ಗಿರೀಶ್ ಮಟ್ಟಣ್ಣವ್ರು ಮತ್ತು ಸಮೀರ್ ಅಂತಕ್ಕಂಥವ್ರು, ನಿಜವಾಗಲೂ ಇವರು ಹಿಂದೂಗಳಲ್ಲ, ಹೆಸರು ಮಾತ್ರ ಹಿಂದೂ ಹೆಸರುಗಳದಾವ ಅವರು. ಮೊನ್ನೆ ಅವ ಚಿನ್ನಪ್ಪ ಯಾರ ಒಬ್ಬ ಬುರುಡೆಗಳಾಗಿರುವಂತಹ ವ್ಯಕ್ತಿನೇ ಬಹಳ ನೇರವಾಗಿ ಹೇಳ್ಕೊಂಡಿದ್ದ ನಮ್ಮ ಚಿನ್ನಯ್ಯ, ಬಹಳ ನೇರವಾಗಿ ಹೇಳಿ ನಮಗೆ ಏನಂತೇಳಿ, ಈ ವ್ಯಕ್ತಿಗಳು ಯಾರು ಹಿಂದೂಗಳಲ್ಲ, ಹೆಸರು ಹಿಂದೂಗಳಲ್ಲ, ಆದ್ರೆ ಇವರು ಮುಸ್ಲಿಮರಿಂದ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆನೆ ಇವರು ಮತಾಂತರ ಆಗಿರ್ತಕ್ಕಂತಹ ವ್ಯಕ್ತಿಗಳು ಇವರು. ಆ ಮತಾಂತರ ಆಗಿರುವಂತಹ ವ್ಯಕ್ತಿಗಳು ಇವತ್ತಿನ ದಿನ ಇದನ್ನ ಆದೇಶಿಸಲ್ತಾರ, ಅವರು ಹೋರಾಟ ಮಾಡ್ಲಕತ್ತಾರ ಏನಂತೇಳಿ, ಅಲ್ಲಿ ಕೊಲೆಗಳಾಗ್ಯಾವ, ಅತ್ಯಾಚಾರಗಳಾಗ್ಯಾವ ಅಂತೇಳಿ ಸುಳ್ಳು ಆಪಾದನೆಗಳನ್ನ ಮಾಡ್ಲಕತ್ತಾರ. ಅವನಿಗೆ ಐದು ಲಕ್ಷ ರೂಪಾಯಿಗಳನ್ನ ಚಿನ್ನಪ್ಪನಿಗೆ ಚಿನ್ನಯ್ಯ ಅಡ್ವಾನ್ಸ್ ಕೊಟ್ಟಾರ ಇವರು. ಗಿರೀಶ್ ಮಟ್ಟಣ್ಣ ಅವರು, ತಿಮ್ಮರೆಡ್ಡಿ ಅಂತಾರ, ಅವರು ಹಿಂದೂಗಳಲ್ಲ, ಅವ್ರ ಹೆಸರುಗಳು ಮಾತ್ರ ಹಿಂದೂಗಳದಾವ. ಅವ್ರು ಮೂಲತಃ ಧರ್ಮ ಮತಾಂತರ ಆಗಿ ಏನಪ್ಪಾ ಅಂದ್ರೆ ಪರಿವರ್ತನೆ ಆಗಿರ್ತಕ್ಕಂತ ಮುಸಲ್ಮಾನರದಾರ ಅವ್ರು, ಮುಸ್ಲಿಂ ವ್ಯಕ್ತಿಗಳು ಅವ್ರು ಮೂರು ಜನ, ಕ್ರಿಶ್ಚಿಯನ್ ಒಬ್ಬ ಕ್ರಿಶ್ಚಿಯನ್ ಒಬ್ಬ ಮುಸ್ಲಿಂ, ಈ ರೀತಿಯಾಗಿ ಮತಾಂತರ ಆಗಿರ್ತಕ್ಕಂತಹ ವ್ಯಕ್ತಿಗಳು ಬಂಧುಗಳೇ. ಕಾರಣ ಇಷ್ಟೇ, ನಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿನೇ ಜಾತಿ, ಮತ, ಧರ್ಮ ಅರ್ಲಾರ್ದೇನೆ ಅಭಿವೃದ್ಧಿಯನ್ನ ಸೃಷ್ಟಿಸುವಂತಹ, ಮಹಿಳೆಯರ ಸಬಲೀಕರಣ ಮಾಡುವಂತಹ, ಆರ್ಥಿಕ ಭದ್ರತೆಯನ್ನು ಒದಗಿಸುವಂತ ಯಾವುದಾದರೂ ಒಂದು ಧರ್ಮ ಕ್ಷೇತ್ರ ಇದ್ರೆ ಅದು ಧರ್ಮಸ್ಥಳದ ಮಂಜುನಾಥನ ಕ್ಷೇತ್ರ ಅಂತ ಹೇಳಿ ಇಡೀ ರಾಷ್ಟ್ರದಲ್ಲಿ, ಜಗತ್ತಿನ ಮಟ್ಟದಲ್ಲಿ ಸಹಿತ ಹೆಸರು ಮಾಡಿರ್ತಕ್ಕಂಥ ಕ್ಷೇತ್ರಕ್ಕೆ ಕಳಂಕ ತರಬೇಕು. ಕಾರಣ ಇಷ್ಟೇ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ರಾಜ್ಯಸಭೆ ಸದಸ್ಯರಾಗಿ ದೆಹಲಿಯಲ್ಲಿ ಕುಂಡ್ರಿಸಿರ್ತಕ್ಕಂಥದ್ದು ಒಂದು ಅವರಿಗೆ ಬಹಳ ಸುತ್ತುತ್ತದೆ ಕಾಂಗ್ರೆಸ್ ಅವರಿಗೆ. ಎಲ್ಲಿ ಧರ್ಮಾಧಿಕಾರಿಗಳು ಅವ್ರ ಪರವಾಗಿ ಕೆಲಸ ಮಾಡ್ತಾರೋ ಅಂತ ಹೇಳಿ ಇವತ್ತೇ ಕಳಂಕ ತಂದು ಧರ್ಮದ ಪರವಾಗಿರುವಂತ ಎಲ್ಲಾ ಕ್ಷೇತ್ರ, ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ಹಿಂದೆ ಕಾಂಚಿಯಲ್ಲಿ ಇರ್ತಕ್ಕಂಥ ತಮಿಳುನಾಡಿನಲ್ಲಿ ಆ ಡಿ ಎಂ ಕೆ ಸರ್ಕಾರದವರು ಸಹಿತ ಅಯ್ಯಪ್ಪ ಸ್ವಾಮಿ ಆಗಿರ್ಬೋದು, ಕೇರಳದಲ್ಲಿ ತಮಿಳುನಾಡಲ್ಲಿ ಇರ್ತಕ್ಕಂಥ ಕಂಚಿ ಪೀಠದಲ್ಲಿ ಸಹಿತ ಶಂಕರಾಚಾರ್ಯರ ಮೇಲೂ ಅಪಾದನೆ ಮಾಡಿದ್ರು ಬಂಧುಗಳೇ. ಅಪಾದನೆಗಳು ಹೊಸದಲ್ಲ, ಆದ್ರೆ ಅಪಾದನೆಗಳು ಮಾಡ್ತಕ್ಕಂಥವ್ರು ನಮ್ಮವರೇ, ನಮ್ಮವ್ರ ಹೆಸರು ಇಟ್ಕೊಂಡದಾರ. ಅದನ್ನೇನಪ್ಪಾ ಅಂದ್ರೆ ನಾವು ಖಂಡಿಸಬೇಕಾಗ್ಯದ, ಅದನ್ನ ಬಹಳಷ್ಟು ಕಠೋರವಾಗಿ ವಿರೋಧ ಮಾಡಬೇಕಾಗ್ಯದ ಬಂಧುಗಳೇ ನಾವು. ಯಾಕಂದ್ರೆ ಬರೀ ರಾಜಕೀಯ ಹುನ್ನಾರಕ್ಕಂತೇಳಿ ನಾವು ತಿಳ್ಕೊಳ್ಳೋದಲ್ಲ, ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ಉಳಿವಿನ ಮೇಲೆ ಏನಪ್ಪಾ ಅಂದ್ರೆ ಅವರು ಬಹಳಷ್ಟು ಏನಪ್ಪಾ ಹಲ್ಲೆಯನ್ನ ಮಾಡ್ಲಿಕತ್ತಾರೆ ಇವತ್ತಿನ ದಿನ. ಯಾವಾಗ ಹಿಂದೂ ಧರ್ಮ ಮತ್ತು ಭಾರತೀಯರು ಅಂತಕ್ಕಂಥದ್ದು ದೇಶ ಪ್ರೇಮ ಇರುವಂತ ಧರ್ಮವನ್ನ ನಾವು ಸಾಂಸ್ಕೃತಿಕವಾಗಿ ಅವರನ್ನ ನಾವು ಯಾವಾಗ ಆ, ಹಾಳು ಮಾಡ್ತೇವೋ ಆವಾಗಲೇ ನಾವು ಆಡಳಿತ ಮಾಡಲಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದು ಕಾಂಗ್ರೆಸ್ನವರಿಗೂ ಗೊತ್ತದ ಬಂಧುಗಳೇ.
ಯಾಕಂತ ಕೇಳಿದ್ರೆ ಇವತ್ತು ಧಾರ್ಮಿಕದ ಮೇಲೆ ಇಷ್ಟೊಂದು ಅನ್ಯಾಯ ನಡೀತದಪ್ಪ ಅಂತ ಕೇಳಿದ್ರೆ ಈಗ ಸರ್ಕಾರ ಕಾರಣ ಅಂತ ನಾವು ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾವನೋ ಒಬ್ಬ ಕಿಡಿಗೇಡಿ ಅವನೊಬ್ಬನ ಮಾತು ಕೇಳಿ ಯಾರ್ದೋ ಏನದ ಕುಲಂಕಷವಾಗಿ ಅದನ್ನ ಪರಿಶೀಲನೆ ಮಾಡದೆ ಅಂತ ಒಂದು ದೇಶದೊಳಗೆ ಧಾರ್ಮಿಕ ಉಳಿವಿಗಾಗಿ ಇವತ್ತು ಇಡೀ ದೇಶವೇ ಧರ್ಮಸ್ಥಳ ಮಂಜುನಾಥ ಅನ್ನುವಂಥದ್ದು ನಾವು ಏನದ ಎಲ್ಲರೂ ಏನದ ಎಲ್ಲಾ ಜಾತಿಯವರು ಇವತ್ತು ಎಲ್ಲಾ ಜಾತಿಯವರು ಏನದ ಅಲ್ಲಿ ಅನ್ನ ಸಂತರ್ಪಣೆ ಇವತ್ತು ಕೋಟ್ಯಾನ್ಗಟ್ಟಲೆ ಜನ ಬಂದ್ರು ಕೂಡ ಇವತ್ತು ಕೋಟ್ಯಾನ್ಗಟ್ಟಲೆ ಜನ ಜನರಿಗೆ ಅನ್ನ ಪ್ರಸಾದ ಅನ್ನ ಪ್ರಸಾದ ಮಾಡುವಂತ ಒಂದು ಧರ್ಮಸ್ಥಳ ಮಂಜುನಾಥಪ್ಪ ಅಂತ ಕೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರು ಇವತ್ತ ಇಡೀ ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ಏನದ ಹೆಸರುವಾಸಿಗಳಾಗಿರ್ತಕ್ಕಂಥವ್ರು. ಅಂತವರ ಒಂದು ಯಾರೋ ಒಬ್ಬ ಕಿಡಿಗೇಡಿಗಳ ಒಂದು ಮಾತಿಗೆ ಏನದ ಈ ಸರ್ಕಾರ ಏನದ ಅಲ್ಲಿ ಇಪ್ಪತ್ತು ಮೂವತ್ತು ಅಡಿ ಏನದ ಅಗಲವನ್ನು ತೋಡ್ಕೊಂಡ್ರೆ ಇವತ್ತು ಯಾವುದೋ ಒಂದು ಅಲ್ಲಿ ಏನು ಸಿಗಲಾರ್ದಂತ ಪರಿಸ್ಥಿತಿ ನಾವು ನೋಡಿದೆವು. ಇವತ್ತು ಒಬ್ಬ ಅವನೇ ಹೇಳ್ತಾ ಇದ್ದಾನೆ, ನಿನ್ನೆ ದಿವಸ ನಾವು ಮೊನ್ನೆ ದಿವಸ ನಾವು ನೋಡಿದೆವು, ನಮ್ಮ ಟಿವಿ ಒಳಗಲ್ಲಿ ಇದ್ರಲ್ಲಿ ಹೇಳಿದೆವು, ಯಾರೋ ಒಬ್ರು ರೊಕ್ಕ ಕೊಟ್ಟ ಮ್ಯಾಗ ನಾವು ಹೇಳಿದೆವು ಅಂತ ಹೇಳಿ ಅಂದ ಅವರು ಏನದ ಹೇಳಿದ್ರು. ಇಂಥವ್ರಿಗೆ ನಾವು ಯಾವ ರೀತಿಯಿಂದ ನಾವು ಅವರಿಗೆ ಏನದ ಶಿಕ್ಷೆ ಕೊಡ್ಬೇಕನ್ನುವಂಥದ್ದು ನಾವೆಲ್ಲ ವಿಚಾರ ಮಾಡ್ಬೇಕಾಗಿದೆ ಇವತ್ತಿನ ದಿವಸ. ಇಂಥ ಒಂದು ಧಾರ್ಮಿಕ ಒಂದು ಇಡೀ ಜಗತ್ತಿಗೆ ಎಲ್ಲಾ ಸಮಾಜದವರಿಗೆ ಅವ್ರಿಗೆ ಏನದ ಪುಕ್ಷಟವಾಗಿ ಏನದ ಅವ್ರಿಗೆ ಲೋನು ಫ್ರೀ ಕೊಟ್ಟು ಅವರಿಗೆ ಕೆಲಸ ಮಾಡುವಂತ ಇವಂತ ಏಕೈಕ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ ಅವರು ಇಡೀ ಸಮಾಜಕ್ಕೆ, ಯಾವುದೋ ಒಂದು ಸಮಾಜ ಅವರ ಇವರ ಸಮಾಜ ಅಲ್ಲಾರದೆ ಇವತ್ತು ಎಲ್ಲಾ ಸಮಾಜದವರಿಗೆ, ಎಲ್ಲಾ ಗುಡಿ ಗುಂಡಾರಗಳಿಗೆ, ಮಸೂತಿಗಳಿಗೆ ಎಲ್ಲಕ್ಕೂ ಏನದ ಅವ್ರು ಏನದ ಅನುದಾನ ಕೊಟ್ಟಂತವ್ರು. ಇಂಥವ್ರ ಮೇಲೆ ಏನದ ದೌರ್ಜನ್ಯ ನಡೀತದಪ್ಪ ಅಂತ ಕೇಳಿದ್ರೆ ಇವತ್ತು ನಾವು ನಾವು ನೀವು ಕುಡ್ಕೊಂಡು ಏನದ ಈ ಸರ್ಕಾರಕ್ಕೆ ಏನದ ಛೀಮಾರಿ ಹಾಕುವಂತ ಸಂದರ್ಭ ಇವತ್ತು ನಾವು ನೀವು ಮಾಡ್ಬೇಕಾಗ್ಯದ. ಯಾಕಂದ್ರ ಸರ್ಕಾರದ ವಿಚಾರ ಮಾಡ್ಬೇಕು. ಇವತ್ತ ಇಂಥ ಒಂದು ಯಾರೋ ಒಬ್ಬರು ಮಾತು ಕೇಳಿ ಅಲ್ಲಿ ಇಂಥ ಒಂದು ಅನ್ಯಾಯ ನಡೀತದಪ್ಪ ಅಂತ ಕೇಳಿದ್ರ ಇದು ಬಹಳ ಖಂಡನೀಯ ಅನ್ನುವಂಥದ್ದು ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇವತ್ತಿನ ನಿಟ್ಟಿನಲ್ಲಿ ಇವತ್ತ ಧಾರ್ಮಿಕ ಉಳಿವಿಗಾಗಿ ಧಾರ್ಮಿಕ ಯುದ್ಧ ಅನ್ನುವಂತ ಒಂದು ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಜಿಲ್ಲಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಮತಕ್ಷೇತ್ರದ ಧರ್ಮಸ್ಥಳವು ಕೇವಲ ಕರ್ನಾಟಕದಲ್ಲಿ ಅಲ್ಲೇ ಅಷ್ಟೇ ಅಲ್ಲ, ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ
ಧರ್ಮ ಧರ್ಮಾಧಿಕಾರಿಯಾಗಿರುವಂತಹ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರವನ್ನ ಟಿವಿಯಲ್ಲಿ ಬಂದಾಗ ಇಡೀ ನಮ್ಮ ಸಮಾಜ ತತ್ತರಿಸುವಂತ ಕೆಲಸ ಬಹಳ ಜನ ಯೋಚನೆ ಮಾಡ್ತಿದ್ರು. ಒಬ್ಬ ವ್ಯಕ್ತಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಅಪಾದನೆಯನ್ನು ಮಾಡಿದಾಗ ಅವನು ನೈತಿಕವಾಗಿ ಕೊಟ್ಟು ಹೋಗ್ತಾನೆ. ಈ ರೀತಿ ಅಪಾದನೆ.